ನನ್ನ ಕೊಲೀಗ್ ಆನಂದ ಬೈದನ ಮನೆ ನೇರ ಸಂಪರ್ಕದಲ್ಲಿದ್ದಾರೆ. ಬ್ರೇಕಿಂತ ಮುಂಚೆ ಒಂದು ಸುದ್ದಿ ಹೇಳಿದ್ವಿ. ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ dingaleshwar swamiji ಈಗ ಇರುವ ಚಿಂತನೆಯ ಪ್ರಕಾರ ಪಕ್ಷೇತರ ಅಭ್ಯರ್ಥಿಯೇ ಆದರೆ ನಿಜವಾಗ್ಲೂ ಲಾಭ ಯಾರಿಗೆ? ಪ್ರಹ್ಲಾದ್ ಜೋಶಿ ಅವರಿಗೆ ಹೋಗುವ ಲಿಂಗಾಯತ ಮಠ ಲಿಂಗಾಯತ ಮತಗಳನ್ನು ಒಡೆಯಬೇಕು ಅಂತ ದಿಂಗಾಲೇಶ್ವರರು ಸ್ಪರ್ಧಿಸ್ತಾ ಇದ್ದಾರೆ. ತಮ್ಮ ಗುರಿಯನ್ನು ಈಡೇರಿಸೋದಕ್ಕೆ ಸಾಧ್ಯನಾ? ನನ್ನ ಕೊಲೀಗ್ ಆನಂದ್ ಇದ್ದಾರೆ. ಆನಂದ್, ಕ್ಯಾಲ್ಕುಲೇಷನ್ಸ್ ಭಾಳ ಇಂಟ್ರೆಸ್ಟಿಂಗ್ ಇದೆ. ಶಿರಹಟ್ಟಿಯ ಫಕೀರೇಶ್ವರ ಮಠ, ಆ ಮಠಕ್ಕೆ ನಡೆದುಕೊಳ್ಳುವಂಥವ್ರು ಹಿಂದೂ ಮುಸ್ಲಿಮರು ಇಬ್ಬರು. ಆದರೆ ಹಿಂದೂಗಳಲ್ಲಿ ತಳ ಸಮುದಾಯ ಮತ್ತು ಮುಸ್ಲಿಮರಲ್ಲಿ ತಳ ಸಮುದಾಯ ಅನ್ನಿಸಿಕೊಂಡಿರುವಂಥ ಪಿಂಜಾರ ನಡೆದುಕೊಳ್ತಾರೆ. ಆ ಮತಗಳನ್ನು ದಿಂಗಾಲೇಶ್ವರ ತೆಗೆದುಕೊಂಡ್ರೆ ಅವು ಕಾಂಗ್ರೆಸ್ಸಿನ ಓಟಗಳು ಅಂತ.
ಎಸ್ ಅಜಿತ್, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ದಿಂಗಾಲೇಶ್ವರ ಸ್ವಾಮಿಗಳು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೇನೆ ಅನ್ನುವಂಥ ಘೋಷಣೆ ಮಾಡಿದಾಗ ಅದಕ್ಕೊಂದು ರಾಜಕೀಯವಾಗಿರ್ತಕ್ಕಂಥ ಬೇರೆ ಬೇರೆ ಆಯಾಮಗಳ ಬಗ್ಗೆನೂ ಕೂಡ ಚರ್ಚೆ ಆಯಿತು. ಬಹಳ ಮುಖ್ಯವಾಗಿ ಅಭ್ಯರ್ಥಿಯನ್ನು ಬದಲಾವಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಒಳಗಡೆ ಗಂಭೀರವಾದ ಚರ್ಚೆ ಆದಾಗ ಸಹಜವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆಂಬಲಿಗ ಅಂದು ಗುರುಸ್ಕೊಂಡಿರ್ತಕ್ಕಂಥ ಅಸೂಟಿಯವರಿಗೆ ಯಾವ ಸ್ಥಾನಮಾನ ಕೊಡಬೇಕು, ಅಸೂಟಿಯವರನ್ನ ಬದಲಾವಣೆ ಮಾಡಿದ್ರೆ ದಿಂಗಾಲೇಶ್ವರ ಕೊಟ್ಟಿದ್ದೇ ಆದರೆ ಅದರಿಂದ ಆಗ್ತಕ್ಕಂಥ ಒಟ್ಟಾರೆ ಲಾಭಗಳೇನು, ಎಲ್ಲದರ ಬಗ್ಗೆನೂ ಕೂಡ ಸುದೀರ್ಘವಾಗಿರುವಂಥ ಚರ್ಚೆ ಕಾಂಗ್ರೆಸ್ ಪಾಳದಲ್ಲಿ ನಡೀತು. ಅಂತಿಮವಾಗಿ ಮುಖ್ಯಮಂತ್ರಿಗಳು ಕೆಲವೊಂದಷ್ಟು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೂಡ ಎತ್ತಿದ್ರು. ಅಂದರೆ ಸಿರಹಟ್ಟಿಯ ಫಕೀರೇಶ್ವರ ದೇವ ಏನು ಮಠ ಇದೆ, ಇದು ಸುಮಾರು ಐದುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಮಠ.
ಎಸ್
ಈ ಮಠಕ್ಕೆ ನಡ್ಕೊಳ್ತಕ್ಕಂಥವ್ರು ಕೇವಲ ಅಂದರೆ ಬಡತನಕ್ಕಿಂತ ಕೆಳಗಿರ್ತಕ್ಕಂಥ ತಳ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು ಮತ್ತು ಬಹಳ ಮುಖ್ಯವಾಗಿ ಇದು ಸೌಹಾರ್ದತೆಯ ಮಠ ಆಗಿರುವಂಥ ಕಾರಣಕ್ಕಾಗಿ ನದಾಫ್ ಪಿಂಜಾರು ಅಂದರೆ ಈ ಸಮುದಾಯದ ಮುಸ್ಲಿಂ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು ಕೂಡ ಈ ಮಠಕ್ಕೆ ನಡ್ಕೊಳ್ತಾರೆ. ಅವರೆಲ್ಲರೂ ಕೂಡ ಸಹಜವಾಗಿ ಕಾಂಗ್ರೆಸ್ನ ಮತಗಳು. ದಿಂಗಾಲೇಶ್ವರ ಸ್ಪರ್ಧೆಯಿಂದ ಇದು ಎಷ್ಟರ ಮಟ್ಟಿಗೆ ಆ ಮತಗಳು ವರ್ಗಾವಣೆ ಆಗಬಹುದು ಅನ್ನೋದ್ರ ಬಗ್ಗೆನೂ ಕೂಡ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಮುಖ್ಯಮಂತ್ರಿಗಳು ಕೇಳಿದರು. ಜೊತೆಗೆ ಜಂಗಮರು ಎಷ್ಟರ ಮಟ್ಟಿಗೆ ಅಂದರೆ ಕ್ಷೇತ್ರದಲ್ಲಿರ್ತಕ್ಕಂಥ ಜಂಗಮರು ಎಷ್ಟರ ಮಟ್ಟಿಗೆ ವರ್ಗಾವಣೆ ಆಗ್ತಕ್ಕಂಥ ಅವಕಾಶಗಳಿದೆ, ಸೊ ಮತ್ತು ದಿಂಗಾಲೇಶ್ವರ ಜೊತೆಗೆ ನಿಲ್ತಕ್ಕಂಥ ರಾಜಕೀಯ ನಾಯಕರು ಯಾರು, ಆರ್ಥಿಕವಾಗಿ ಅವರಿಗೆ ಶಕ್ತಿ ತುಂಬತಕ್ಕಂಥ ವ್ಯವಸ್ಥೆಗಳು ಹೇಗಿದೆ ಅಂತಕ್ಕಂಥದ್ದು, ಮತ್ತು ಅವರ ಜೊತೆಗೆ ನಿಲ್ತಕ್ಕಂಥ ರಾಜ್ಯದ ಪ್ರಮುಖ ಮಠಾಧೀಶರು ಯಾರು, ಈ ಎಲ್ಲ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೇಳಿದರು. ಈ ಬಗ್ಗೆ ಜಿಲ್ಲಾ ನಾಯಕರ ಮಟ್ಟದಲ್ಲೂ ಕೂಡ ಗಂಭೀರವಾದ ಚರ್ಚೆಗಳಾಯಿತು. ಆದರೆ ಅಂತಿಮವಾಗಿ ಈಗ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ ದಿಂಗಾಲೇಶ್ವರ ಸ್ಪರ್ಧೆಯಿಂದ ಸಹಜವಾಗಿಯೇ ತ್ರಿಕೋನ ಸ್ಪರ್ಧೆ ಆಗತ್ತೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ತ್ರಿಕೋನ ಸ್ಪರ್ಧೆ ಆಗಿದ್ದೇ ಆದರೆ ಯಾವೇ ರೀತಿಯಾಗಿರ್ತಕ್ಕಂಥ ಒಂದು ಮತಗಳು ವಿಭಜನೆ ಆಗಬಹುದು ಅಥವಾ ಮತಗಳು ಯಾರಿಗೆ ಹೋಗಬಹುದು ಅಂತಕ್ಕಂಥ ಒಂದು ಚರ್ಚೆಗಳಾಗ್ತಾ ಇದೆ. ಬಹಳ ಮುಖ್ಯವಾಗಿ ಫಕೀರೇಶ್ವರ ಮಠ ಏನಿದೆ ಇದು ಸೌಹಾರ್ದ ಮಠ ಆಗಿರತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಅತ್ಯಂತ ತಳ ಸಮುದಾಯವಾಗಿರ್ತಕ್ಕಂಥ ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂಥ ನದಾಫರು ಕೂಡ ಈ ಸಮುದಾಯ ಈ ಒಂದು ಮಠಕ್ಕೆ ನಡ್ಕೊಳ್ತಾರೆ. ಅವ್ರು ಯಾವಾಗಲೂ ಕೂಡ ಕಾಂಗ್ರೆಸ್ನ ಮತ ಆಗಿದೆ. ಅವರು ಎಲ್ಲ ಒಂದು ಕಡೆ ಭಾವನೆಗಳಿಗೆ ಪೂರಕವಾಗಿ ಮತವನ್ನು ಚಲಾಯಿಸ್ತಕ್ಕಂಥ ಸಂದರ್ಭಗಳು ಕ್ರಿಯೇಟ್ ಆಗಿದ್ದೆ ಆದರೆ ಕಾಂಗ್ರೆಸ್ಗೆ ಬರಬಹುದಾಗಿದ್ದಂಥ ನದಾಫ್ ಸಮುದಾಯದ ಮತಗಳು ಅದು ನೇರವಾಗಿ ಎಲ್ಲ ಒಂದು ಕಡೆ ದಿಂಗಾಲೇಶ್ವರಿಗೆ ಹೋದರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಹೊಡೆತ ಆಗತ್ತೆ ಅಂತಕ್ಕಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದು, ಗ್ಯಾರಂಟಿಯ ಕಾರಣಕ್ಕಾಗಿ ಒಂದಷ್ಟು ಲಾಭ ಪಡ್ಕೊಂಡಿರ್ತಕ್ಕಂಥ ದುಡಿಯುವ ವರ್ಗ, ಬಡತನ ರೇಖೆಯಿಂದ ಕೆಳಗಿರ್ತಕ್ಕಂಥ ಶ್ರಮಿಕ ವರ್ಗ, ತಳ ಸಮುದಾಯದ ಮತಗಳು ಕೂಡ ಕಾಂಗ್ರೆಸ್ಗೆ ಬರಬೇಕಾಗಿತ್ತು. ಆ ಮತಗಳು ಕೂಡ ಮಠದ ಕಾರಣಕ್ಕಾಗಿ, ಮಠದ ಪ್ರಭಾವದ ಕಾರಣಕ್ಕಾಗಿ ಅದು ಕೂಡ ವರ್ಗಾವಣೆ ಆಗ್ತಕ್ಕಂಥ, ಸ್ವಾಮೀಜಿಗಳಿಗೆ ವರ್ಗಾವಣೆ ಆಗ್ತಕ್ಕಂಥ ಅವಕಾಶಗಳಿದೆ. ಇದರಿಂದ ಸಹಜವಾಗಿ ಕಾಂಗ್ರೆಸ್ಗೆ ದೊಡ್ಡ ಮಟ್ಟ ಹೊಡೆತ ಆಗುತ್ತೆ ಅಂತಕ್ಕಂಥ ಮಾತುಗಳು ಕೂಡ ಇದೆ. ಇನ್ನೊಂದು ಬಹಳ ಪ್ರಮುಖವಾಗಿ ದಿಂಗಾಲೇಶ್ವರರು ಗ್ರಾಮೀಣ ಭಾಗದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಪ್ರಭಾವವನ್ನು ಬೀರಿದ್ದಾರೆ. ಅದು ಅವರ ಪ್ರವಚನಗಳ ಮೂಲಕ ಪ್ರವಚನಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಗ್ರಾಮೀಣ ಭಾಗದಲ್ಲಿ ಬೇರೆ ಬೇರೆ ಹಳ್ಳಿಗಳಲ್ಲಿ ಅವರು ಪ್ರವಚನವನ್ನು ಮಾಡ್ತಾರೆ. ಸೊ ಆ ಪ್ರವಚನ ಮಾಡುವ ಸಂದರ್ಭದಲ್ಲಿ ಸೇರ್ತಕ್ಕಂಥ ಜನ ಅವರು ಅವರ ಆ ಪ್ರಭಾವ ಸಹಜವಾಗಿ ಎಲ್ಲೋ ಒಂದು ಕಡೆ ಮತಗಳಾಗಿ ಕನ್ವರ್ಟ್ ಆಗ್ತಕ್ಕಂಥ ಪ್ರಮಾಣ ಎಷ್ಟು ಅಂತಕ್ಕಂಥ ನೋಡಿದ್ರೆ ಗ್ರಾಮೀಣ ಭಾಗದಲ್ಲಿ ಆಗುತ್ತೆ, ಬದಲಾಗಿ ಅದು ನಗರ ಪ್ರದೇಶದಲ್ಲಿ ಆಗ್ಲಿಕ್ಕಿಲ್ಲ ಅಂತಕ್ಕಂಥ ಚರ್ಚೆಗಳು ಕೂಡ ಇದೆ. ಈ ನಗರ ಪ್ರದೇಶದಲ್ಲಿರ್ತಕ್ಕಂಥ ಮತದಾರರು ಎಲ್ಲೋ ಒಂದು ಕಡೆ ಜಾತಿಗೆ ಮೀರಿದ ಮತದಾನ ಆಗುತ್ತೆ ಅಂತಕ್ಕಂಥ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಸಹಜವಾಗಿ ದಿಂಗಾಲೇಶ್ವರರು ಗ್ರಾಮೀಣ ಭಾಗದಲ್ಲಿ ಮತ ಪಡ್ಕೊಳ್ತಾರೆ. ಈಗ ನಗರ ಪ್ರದೇಶದ ಮತಗಳಿಗೆ ಡಿಸ್ಟರ್ಬ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವಕಾಶಗಳು ಕಡಿಮೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಜೊತೆಗೆ ಈ ಸ್ವಾಮಿ ಜೊತೆ ನಿಲ್ತಕ್ಕಂಥ ವ್ಯವಸ್ಥೆಗಳು ಅಂದರೆ ಆರ್ಥಿಕವಾಗಿ ಮತ್ತು ಅವರಿಗೆ ಬೆಂಬಲ ಕೊಡ್ತಕ್ಕ ಕೆಲವು ಸ್ವಾಮೀಜಿಗಳು ಯಾರು, ರಾಜ್ಯದಲ್ಲಿರ್ತಕ್ಕಂಥ ಯಾವ ಸ್ವಾಮೀಜಿಗಳು ಅವ್ರಿಗೆ ಬೆಂಬಲ ಕೊಡ್ಬೋದು, ಸೊ ಅವರ ಶಕ್ತಿ ಎಷ್ಟು, ಅವರ ಪ್ರಭಾವ ಎಷ್ಟು, ಅದು ಇತರ ಕ್ಷೇತ್ರಗಳ ಮೇಲೂ ಎಷ್ಟು ಮಟ್ಟಿಗೆ ಪರ ಪರಿಣಾಮಗಳನ್ನು ಬೀರ್ಬೋದು, ಇವೆಲ್ಲದರ ಬಗ್ಗೆನೂ ಕೂಡ ವಿಸ್ತೃತ ಚರ್ಚೆ ಆದಾಗ ತ್ರಿಕೋನ ಸ್ಪರ್ಧೆ ಆದರೆ ಅದರ ನೇರವಾಗಿರ್ತಕ್ಕಂಥ ಪರಿಣಾಮವನ್ನು ಕಾಂಗ್ರೆಸ್ ಎದುರಿಸಬೇಕಾಗತ್ತೆ ಹೊರತು ಅದರಿಂದ ಬಿ ಜೆ ಪಿಗೆ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂಥ ಚರ್ಚೆಗಳು ಕೂಡ ಇದೆ. ಹಾಗಾಗಿ ಈಗ ದಿಂಗಾಲೇಶ್ವರನ್ನ ಕಣದಿಂದ ಹಿಂದಕ್ಕೆ ಸರಿಸ್ತಕ್ಕಂಥ ಕೆಲಸವನ್ನು ಒಂದು ಕಡೆ ಕಾಂಗ್ರೆಸ್ ಮಾಡ್ತಾ ಇದ್ರೆ, ಸೊ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರೆ ಏನಾಗತ್ತೆ ಅಂತಕ್ಕಂಥ ಚರ್ಚೆಗಳು ಕೂಡ ಇನ್ನು ಪಡಸ ಕಾಂಗ್ರೆಸ್ ಪಡಸಲ್ಲಿ ಚರ್ಚೆಯನ್ನು ಮುಂದುವರೆದಿದೆ. ಅಂತಿಮವಾಗಿ ಒಟ್ಟಾರೆ ಚಿತ್ರವನ್ನು ಗಮನಿಸ್ತಾ ಇದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ ರಾಜಕೀಯವಾಗಿರ್ತಕ್ಕಂಥ ಟಾಂಗ್ ಕೊಡಬೇಕು ಅನ್ನುವಂಥ ಒಂದು ಸ್ಟ್ರಾಟಜಿ ಮಾಡಿ ಅಂತಿಮವಾಗಿ ಅದು ಕಾಂಗ್ರೆಸ್ಗೆ ಹೊಡೆತ ಆಗ್ತಕ್ಕಂಥ ಸಾಧ್ಯತೆಗಳಿದೆ ಅನ್ನುವಂಥ ಮಾತುಗಳು ಈಗ ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಅಜಿತ್.
ಆನಂದಿಗೆ ದಿಂಗಾಲೇಶ್ವರರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಬೇಕು, ವಿನೋದ್ ಅಸೂಟಿ ಅವರ ಟಿಕೆಟನ್ನು ಬದಲಾಯಿಸಬೇಕು ಅಂತ ಬಿ ಆರ್ ಪಾಟೀಲ್ರು ಬಿಡಿ, ಅಲ್ಲಿಂದ ಹೊರಗಿನವರು. ಧಾರವಾಡ ಲೋಕಸಭಾ ಕ್ಷೇತ್ರದ ಯಾವ ಶಾಸಕರ ಒತ್ತಡ ಇದೆ? ಕೆಲವರು ಹೇಳ್ತಾರೆ ವಿನಯ್ ಕುಲಕರ್ಣಿ ಅವರು ತೀವ್ರವಾಗಿ ಪ್ರಯತ್ನಿಸ್ತಾ ಇದ್ದಾರೆ ಅಂತ, ಪ್ರಸಾದ್ ಅಬ್ಬಯ್ಯ ಪ್ರಯತ್ನಿಸ್ತಾ ಇದ್ದಾರೆ ಅಂತಾರೆ. ಆನಂದ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಆನಂದ್, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಎಸ್, ಆನಂದ್ ಅವರಿಗೆ ನನ್ನ ಧ್ವನಿ ಕೇಳಿಸ್ತಾ ಇಲ್ಲ. ಕಾಂಗ್ರೆಸ್ಸಿನ ಇಬ್ಬರು ಶಾಸಕರು ಪ್ರಯತ್ನ ಪಡ್ತಾ ಇದ್ದಾರಂತೆ ವಿನೋದ್ ಅಸೂಟಿ ಅವರ ಬದಲು ದಿಂಗಾಲೇಶ್ವರರಿಗೆ ಟಿಕೆಟ್ ಕೊಟ್ಟುಬಿಡಿ. ಅದು ಒಂದು ವೇಳೆ ನಿಜ ಆದರೆ ಆವಾಗಿನ ರಾಜಕೀಯ ಲೆಕ್ಕಾಚಾರಗಳು ಏನಾಗಬಹುದು? ಆನಂದ್ ಅವ್ರನ್ನ ಆ ಪ್ರಶ್ನೆ ಕೇಳಬೇಕಾಗಿತ್ತು ನಾನು, ಬಟ್ ಅವರು ಮತ್ತೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಮುಂದಿನ ಸುದ್ದಿಗೆ ಹೋಗೋಣ.
ಆನಂದ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿ ಸಿಕ್ಕಿದ್ದಾರೆ. ಆನಂದ, ಬಿ ಆರ್ ಪಾಟೀಲರು ಮಾತಾಡಿದ್ದು ಓಕೆ, ಅವರು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಹೊರಗಡೆ. ಅವರು ಧಾರವಾಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿ ಇಬ್ಬರು ಕಾಂಗ್ರೆಸ್ ಶಾಸಕರು ದಿಂಗಾಲೇಶ್ವರರಿಗೆ ಟಿಕೆಟ್ ಕೊಡಿ, ಬಿ ಫಾರಮ್ ಅನ್ನು ಬದಲಾಯಿಸಿ ಅಂತೇನೋ ಕೇಳ್ತಾ ಇದ್ದಾರಂತೆ. ವಿನಯ್ ಕುಲಕರ್ಣಿ ಮತ್ತು ಪ್ರಸಾದ್ ಅಬ್ಬಯ್ಯ ಅಂತ ಹೇಳಿದ್ರು ನನಗೆ.
ಎಸ್, ಈ ರೀತಿಯಾಗಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ನಿಲುವುಗಳು ಕ್ಷೇತ್ರದಲ್ಲಿದೆ. ಅಂದರೆ ಸಹಜವಾಗಿ ಕಾಂಗ್ರೆಸ್ನ ಒಳಗಡೆ ಟಿಕೆಟ್ ಕೊಡುವ ಸಂದರ್ಭದಲ್ಲಿ ವಿನಯ್ ಕುಲಕರ್ಣಿಯವರ ಪತ್ನಿಗೆ ಟಿಕೆಟ್ ಕೊಡುವಂಥ ನಿರ್ಧಾರಗಳು ಮಾಡಿದ ಕಾಂಗ್ರೆಸ್ ನಾಯಕರು ಅಂತಿಮವಾಗಿ ವಿನಯ್ ಕುಲಕರ್ಣಿ ಫ್ಯಾಮಿಲಿಯಿಂದ ಯಾರೂ ಕೂಡ ಸ್ಪರ್ಧೆ ಮಾಡಲ್ಲ ಅನ್ನುವಂಥ ಕಾರಣಕ್ಕಾಗಿ ಸಹಜವಾಗಿ ಟಿಕೆಟನ್ನು ಅಸೂಟಿಯವರಿಗೆ ಕೊಡಲಾಯಿತು. ಅಸೂಟಿಯವರಿಗೆ ಟಿಕೆಟ್ ಘೋಷಣೆ ಮಾಡಿದಾಗಲೂ ಕೂಡ ದಿಂಗಾಲೇಶ್ವರರು ಎಲ್ಲೂ ಕೂಡ ತಾವು ಸ್ಪರ್ಧೆ ಬಗ್ಗೆ ಅಷ್ಟು ಆಸಕ್ತಿ ಮತ್ತು ಅಷ್ಟು ಗಂಭೀರವಾಗಿದ್ದೇವೆ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಅಂದರೆ ಅಂತಿಮವಾಗಿ ದಿಂಗಾಲೇಶ್ವರರು ಸ್ಪರ್ಧೆ ಮಾಡುವಂಥ, ಅಂದರೆ ಪಕ್ಷೇತರ ಸ್ಪರ್ಧೆ ಮಾಡ್ತಕ್ಕಂಥ ಘೋಷಣೆ ಮಾಡಿದ ಬಳಿಕ ಒಂದು ರಾಜಕೀಯವಾಗಿರೋ ಚಿತ್ರಣ ಬದಲಾವಣೆ ಆಗಿದೆ. ಇನ್ನೊಂದು ಮಾಹಿತಿಯು ಕೂಡ ಬಹಳ ಪ್ರಮುಖವಾಗಿದೆ. ಪ್ರಹ್ಲಾದ್ ಜೋಶಿ ಅವರ ಬದಲಾವಣೆ ಮಾಡಿ ಅಂತಕ್ಕಂಥ ಬಹಳ ದೊಡ್ಡ ಮಟ್ಟದ ಒತ್ತಾಯವನ್ನು ಕೂಡ ದಿಂಗಾಲೇಶ್ವರ ಸ್ವಾಮಿಗಳು ಮಾಡಿದ್ರು. ಆದರೆ ಅಂತಿಮವಾಗಿ ಅಂದರೆ ಕೊನೆ ಗಳಿಗೆವರೆಗೂ ಕೂಡ ದೇ ಪ್ರಹ್ಲಾದ್ ಜೋಶಿ ಅವ್ರನ್ನ ಇನ್ನೊಂದು ಕ್ಷೇತ್ರಕ್ಕೆ ಅವ್ರನ್ನ ವರ್ಗಾವಣೆ ಮಾಡಲಾಗತ್ತೆ, ಬೇರೆ ಕಡೆಗೆ ಹಾಕಲಾಗತ್ತೆ, ಧಾರವಾಡಕ್ಕೆ ಜಗದೀಶ್ ಶೆಟ್ಟರ್ ಅವ್ರನ್ನ ಅಭ್ಯರ್ಥಿ ಮಾಡಲಾಗತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡುವ ತಂತ್ರವನ್ನು ಕೂಡ ದಿಂಗಾಲೇಶ್ವರರು ಮಾಡಿದ್ರು. ಆದರೆ ಅದು ಯಾವುದೂ ಆಗದೇ ಇದ್ದಾಗ ಅನಿವಾರ್ಯವಾಗಿ ಈಗ ಸ್ಪರ್ಧೆ ಮಾಡ್ತಕ್ಕ ನಿರ್ಧಾರವನ್ನು ದಿಂಗಾಲೇಶ್ವರರು ತ ತೆಗೆದುಕೊಂಡಿದ್ದಾರೆ. ಆ ನಿರ್ಧಾರದಿಂದಾಗಿ ಸಹಜವಾಗಿ ಅದರ ನೇರ ಪರಿಣಾಮ ಆಗಿರ್ತಕ್ಕಂಥ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನಲ್ಲಿ ಗೆಲ್ಲುವ ಸಾಧಕ ಬಾಧಕದ ಬಗ್ಗೆ ಒಟ್ಟಾರೆ ಚರ್ಚೆಗಳಾದಾಗ ಕಾಂಗ್ರೆಸ್ ಒಳಗಿರ್ತಕ್ಕಂಥ ಇಬ್ಬರು ಶಾಸಕರುಗಳು ದಿಂಗಾಲೇಶ್ವರ ಟಿಕೆಟ್ ಕೊಡಿ ಅಂತಕ್ಕಂಥ ಹೇಳಿದ್ರೆ, ಇನ್ನಿಬ್ಬರು ಅಗತ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಹಾಗಾಗಿ ಚರ್ಚೆ ಸಹಜವಾಗಿ ಮುಂದುವರೆದಿದೆ. ಕಾಂಗ್ರೆಸ್ಸಲ್ಲಿ ಯಾವುದೂ ಕೂಡ ಅಂತಿಮವಾಗಿಲ್ಲ. ಆದರೆ ಬಹಳ ಮುಖ್ಯವಾಗಿ ಕೆ ಪಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಎಲ್ಲ ಒಂದು ಕಡೆ ಈ ಟಿಕೆಟನ್ನು ಬದಲಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಆಸಕ್ತಿ ಇದ್ದಂಗೆ ಕಾಣುತ್ತೆ. ಅವರ ಬಹುತೇಕ ಎಲ್ಲ ಬೈಟ್ಗಳು, ಅವರ ರಿಯಾಕ್ಷನ್ಗಳನ್ನು ಗಮನಿಸ್ತಾ ಇದ್ರೆ ದಿಂಗಾಲೇಶ್ವರರ ಪರವಾಗಿರ್ತಕ್ಕ ಒಂದು ನ್ಯೂಟ್ರಲ್ ಗೇರಲ್ಲಿ ಅವರ ರಿಯಾಕ್ಷನ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಸಂಬಂಧಪಟ್ಟಾಗ ಎಲ್ಲೂ ಕೂಡ ರಿಯಾಕ್ಟ್ ಮಾಡಿಲ್ಲ. ಅಂತಿಮವಾಗಿರ್ತಕ್ಕಂಥ ಒಂದು ನಿಲುವನ್ನು ಅವರು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅಸೂಟಿಯವರೇ ಕಂಟಿನ್ಯೂ ಆಗಲಿ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ ಅನ್ನುವಂಥದ್ದು ಈಗ ಬರ್ತಾ ಇರುವಂಥ ಮಾಹಿತಿ. ಒಟ್ಟಲ್ಲಿ ದಿಂಗಾಲೇಶ್ವರರಿಗೆ ಕಾಂಗ್ರೆಸ್ ಟಿಕೆಟ್ ನೀಡುವ ಸಂಬಂಧಪಟ್ಟಾಗೆ ಕ್ಷೇತ್ರದ ಒಳಗಡೆ ಮತ್ತು ಕ್ಷೇತ್ರದ ಹೊರಗಡೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅಂತಿಮವಾಗಿ ಕಾಂಗ್ರೆಸ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಆದರೆ ಒಟ್ಟಾರೆ ಮತಗಳ ಒಟ್ಟ ಲೆಕ್ಕಾಚಾರದ ಆಧಾರದ ಮೇಲೆ ಸೋಲು ಗೆಲುವಿನ ಲೆಕ್ಕಾಚಾರ ಹಾಕಿರ್ತಕ್ಕಂಥ ಒಟ್ಟ ಎಲ್ಲ ಪಕ್ಷಗಳು ಅಂತಿಮವಾಗಿ ಇದರಿಂದ ದಿಂಗಾಲೇಶ್ವರ ಸ್ಪರ್ಧೆ ನೇರವಾಗಿ ಇದು ಕಾಂಗ್ರೆಸ್ಗೆ ಅನಾನುಕೂಲ ಆಗತ್ತೆ ಅನ್ನುವಂಥ ಒಂದು ಥಾಟ್ಸ್ಗೆ ಬಂದು ನಿಂತಿದ್ದಾರೆ. Ajit.
Yes, thank you Anand ನಿಮ್ಮ ಎಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.